ವಿಶೇಷವಾಗಿ ತೊಟ್ಟಿ ನೋಡ್ತಾ ಇದ್ದೀನಿ, ಅದಕ್ಕೊಂದು ಮೋಟ್ರ್ ಇಟ್ಟಿದ್ದೀರಿ. ಎಲ್ಲ ಮನೆಗಳಲ್ಲಿಡೋ ಪಂಪ್ಗಳು ಇಲ್ಲಿದೆ, ಆದರೆ ನೀವು ಈ ಥರ ಒಂದು ಪಂಪ್ ಇಟ್ಟಿದ್ದೀರಿ. ಸ್ವಲ್ಪ ಇದ್ರ ಬಗ್ಗೆ ಯಾವ ಹೇಗೆ ಇದು ಮಾಡ್ಕೊಂಡಿರೋದೇನೋ ಎಲ್ಲ ಒಂಥರ ಇದ್ರ ಜೀವಾಮೃತ ಥರನೇ ಕಾಣ್ತಾ ಇದೆ, ಸ್ವಲ್ಪ ಹೇಳ್ತೀರಾ?
ಸರ್, ಇದು ಆ್ಯಕ್ಚುಲಿ ಜೀವಾಮೃತ ಮಾಡಬೇಕಂದ್ರೆ ಡ್ರಮ್ಮಲ್ಲೇ ಮಾಡ್ತಾ ಇದೀವಿ ಸರ್.
ಹಾಂ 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 ಹಾಂ
ಇದು ಕೊಟ್ಟಿಗೆಯಿಂದ ಗಂಜಲ ಪ್ಲಸ್ ಇದು ತೊಳೆದಿರೋ ನೀರು, ಹಸುಗಳು ತೊಳೆದಿರೋದು, ಕೊಟ್ಟಿಗೆ ತೊಳೆದಿರೋ ನೀರೆಲ್ಲ ಇಲ್ಲಿ ಬರ್ತದೆ ಸರ್.
ಹಾಂ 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 ಓಕೆ. ಹಾಂ, ಅಂದರೆ ಪೈಪ್ಲೈನ್ ಮಾಡಿಬಿಟ್ಟಿದ್ದೀರಿ.
ಇದು ಏನು ಮಾಡ್ತೀವಿ, ಹಾಂ, ಇದೇನು ಮಾಡ್ತೀವಿ ಅಂದರೆ ಪೈಪ್ಲೈನ್ ಹಾಕಿದ್ವಿ ಸರ್.
ಹಾಂ, ಎಲ್ಲ ಕೆಳಗಡೆನೇ ಬರುತ್ತಾ? ಪೈಪ್ಲೈನ್ ಕೆಳಗಡೆ ಇದೆಯಾ?
ಈ ಟ್ಯೂಬಲ್ಲೇ ಬಂದ್ಬಿಡ್ತೀವಿ.
ಹ್ಞೂ, ಇಲ್ಲೇ ಇಲ್ಲೇ ಕಾಣ್ತಾ ಇದೆ ವೀಕ್ಷಕರ. ಹಿಂಗೆ ಬಂದು ಅಲ್ಲಿ ಮನೆ ತವಿಂದನೂ ಮಾಮೂಲಿ ಸಿಂಪಲಾಗಿ ಏನು ಹೆಚ್ಚಾಗಿ ಖರ್ಚು ಮಾಡೋಕ್ಕೆ ಹೋಗಿಲ್ಲ, ಪೈಪ್ಲೈನ್ ಮಾಡಿದ್ದಾರೆ. ಓಕೆ.
ಅಲ್ಲಿ ಮಾತ್ರ ಭೂಮಿನೆಲ್ಲ ಹಾಕೊಂಡಿದ್ದೀವಿ ಸರ್.
ಹಾಂ ಹಾಂ
ಮಿಕ್ಕಿದ ಈ ಕಡೆ ಎಲ್ಲ ಟ್ಯೂಬೇ ಕಟ್ಕೊಂಡಿದ್ದೀವಿ.
ಹಾಂ, ಈ ತೊಟ್ಟಿ ಎಲ್ಲ ನೀವೇ ಬಂದು ನೀವು ಬಂದಮೇಲೆ ಕಟ್ಸಿದ್ದು.
ನಾವು ಕಟ್ಕೊಂಡಿದ್ದೀವಿ.
ಹಾಂ, ಓಕೆ.
ಇದು ಇಲ್ಲಿ ಕಲೆಕ್ಟ್ ಆಗ್ತದೆ.
ಎಷ್ಟು ಎಷ್ಟು ಇದೆ, ಎಷ್ಟು ಅಡಿ ಇದೆ ತೊಟ್ಟಿ?
ಇದು 10 ಅಡಿಗೆ 5 ಅಡಿ ಸರ್.
10 by 5, 10 by 5 ಮಧ್ಯೆ ಎರಡು ಪಾರ್ಟಿಷನ್ ಮಾಡಿದ್ದಾರೆ.
ಹಾಂ, ಅದರಲ್ಲಿ ಎರಡು ಪಾರ್ಟ್ ಮಾಡ್ಕೊಂಡಿದ್ವಿ. ಹಾಂ, ಮಾಡ್ಕೊಂಡು ಎರಡು ಕಡೆಗೂ ಒಂದರಿಂದ ಒಂದು ಕನೆಕ್ಷನ್ ಇದೆ.
ಓಕೆ, ಕನೆಕ್ಟ್ ಇದೆ ಜಾಸ್ತಿ ಇದಾದಾಗ. ಓಕೆ. ಹಾಂ ಹಾಂ
ಇದೇನು ಮಾಡ್ತೀವಿ ಅಂದರೆ ಸರ್, ಅಕಸ್ಮಾತು ಜಾಸ್ತಿ ಆಗಿಬಿಟ್ಟಿದೆ ಅಂದರೆ ಟ್ರಿಪಲ್ ಕೊಟ್ಬಿಡ್ತೀವಿ.
ಹಾಂ ಹಾಂ, ತುಂಬಿದಾಗ.
ಹಾಂ, ತುಂಬಿದಾಗ ಜಾಸ್ತಿ ತುಂಬ್ತಾ ಇದೆ ಅಂದರೆ ನಾವು ಜೀವಾಮೃತದಲ್ಲೇ ಕಲಸಿ ಹಾಕ್ತಾ ಇರ್ತೀವಿ.
ಹಾಂ ಹಾಂ, ಕರೆಕ್ಟು.
ಇನ್ನೂ ಜಾಸ್ತಿ ಆಯಿತು ಅಂದರೆ ಡ್ರಿಪ್ಪಲ್ಲಿ ಒಂದು ರೌಂಡ್ ಕೊಟ್ಬಿಡ್ತೀವಿ.
ಹಾಂ, ಅಂದರೆ ಹೆಂಗೆ ಮಾಡ್ಕೊಂಡಿದ್ರೆ ಡ್ರಿಪ್ಪಲ್ಲಿ ಕೊಡೋಕ್ಕೆ ಯಾವ ಥರ ಮಾಡಿದ್ರೆ?
ಈ ಡ್ರಿಪ್ಪಲ್ಲಿ ಕೊಡೋಕೆ ಈ ಮೋಟ್ರ್ ಸರ್,
ಸೇಮ್ ಎಷ್ಟು HP motor ಅದು?
ಇದು ಹಾಫ್ HP motor.
ಓ, ಸೇಮ್ ನಮ್ಮ ಮನೆಗಳಲ್ಲಿ ಯೂಸ್ ಮಾಡ್ತಿಲ್ಲ, ಸಂಪಿಗೆ ಯೂಸ್ ಮಾಡ್ತಿಲ್ಲ.
ಹಾಂ, ಮನೆ ಒಳಗಡೆ ಸಂಪುಗಳಿಗೆ ಹಾಕೋಣ ಮೋಟ್ರೆ.
ಹಾಂ, ಇದನ್ನು ಕನೆಕ್ಟ್ ಹೆಂಗೆ ಮಾಡ್ತೇವೆ? ಓ, ಇಲ್ಲಿ ಕನೆಕ್ಟ್ ಮಾಡ್ಕೊಂಡಿದ್ರಿ ಪೈಪ್ಲೈನ್ಗೆ.
ಇದು ಈ ಪೈಪ್ ತಗೊಂಡೋಗಿ ಡ್ರಿಪ್ ಲೈನ್ ಕನೆಕ್ಟ್ ಮಾಡಿಬಿಟ್ಟಿದ್ದೀವಿ.
ಹಾಂ, ಓ, ಭಾಳ ಒಳ್ಳೆಯದು. ಓಕೆ.
ಆ ಮೋಟ್ರ್ ಲೈನು ಮೋಟ್ರ್ ಆನ್ ಮಾಡ್ತೀವಿ, ಅದೇ ಟೈಮಲ್ಲಿ ಇದು ಆನ್ ಮಾಡ್ತೀವಿ.
ಹಾಂ, ಒಂಥರ ವೆಂಚೂರಿ ಥರ ವರ್ಕ್ ಆಗುತ್ತೆ.
ಆವಾಗ ಏನಾಗ್ತದೆ ಸರ್, ಇದು ನೀರಿನ ಜೊತೆ ಮಿಕ್ಸ್ ಆಗಿ ಹೋಗ್ತದೆ.
ಓಕೆ ಓಕೆ. ಹಾಂ ಹಾಂ ಹಾಂ, ಎಲ್ಲ ಗಂಜಲದ ಅಂಶ ಇದ್ರ ಇರುತ್ತೆ, ಸಲ್ಫರ್ ಇರೋದ್ರಿಂದ.
ಏಕ್ದಮ್ ಹಾಕಿದರೆ ಗಿಡ ಸತ್ತೋಗೋಕೆ ಚಾನ್ಸ್ ಇದೆ. ಹೌದು ಸರ್, ಹೌದು.
ಓಕೆ. ಹಾಂ ಹಾಂ
ಅದಕ್ಕೇನು ಮಾಡ್ತೀವಿ ಅಂದರೆ ಈ ನೀರಿನ ಜೊತೆಲಿ ಮಿಕ್ಸ್ ಮಾಡಿ ಕೇಳಿಸಿದ್ರೆ ಅದು ತೊಂದರೆ ಬರಲ್ಲ.
ಹಾಂ, ಓಕೆ.
ಮಳೆಗಾಲದಲ್ಲಿ ಮಾತ್ರ ಕೈಯಿಂದಾನೇ ಹಾಕ್ತೀವಿ, ಆದಷ್ಟು.
ಹಾಂ, ಈ ಡ್ರಮ್ ಬಕೆಟಲ್ಲಿ ತಗೊಂಡೋಗಿ.
ಹಾಂ, ಹಾಕ್ಬಿಡ್ತೀವಿ ಸರ್.
ಓಕೆ.
ಈ ಟೈಮಲ್ಲಿ ಮಾತ್ರ 99% ಡ್ರಿಪ್ಪಲ್ಲಿ ಬಿಡ್ತೀವಿ.
ಹಾಂ ಹಾಂ, ಮಳೆಗಾಲದಲ್ಲೇ ಬುಡಕ್ಕೆ ಹೋಗ್ಬಿಡ್ತೀರಿ, ಇನ್ನು ಬಾಕಿ ಟೈಮಲ್ಲೆಲ್ಲ ಸ್ಪ್ರಿಂಕ್ಲರ್ ಇಲ್ಲ ಡ್ರಿಪ್ಪಲ್ಲಿ ಇದಾಗುತ್ತೆ.
ಹಾಂ, ಇದಾಗ್ತದೆ. ಯಾಕೆ ನಾವು ಆ ಟೈಮಲ್ಲಿ ಹಂಗೆ ಮಾಡ್ತೀವಿ ಅಂದರೆ ನೀರು ಮಳೆಯಿಂದ ಬಂದಿರ್ತದಲ್ವ ಸರ್, ಜಾಸ್ತಿ ಆಗಿಬಿಡ್ತತೆ ನೀರು ಅಂತ ಹೇಳಿಬಿಟ್ಟು.
ಹಾಂ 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 ಹಾಂ, ಮತ್ತು ನೀವು ಹಾಕಿದ್ದೆಲ್ಲ ಇದಾಗಬಾರ್ದು, ಹರಿದು ಹೋಗ್ಬೋದು.
ಹಾಂ, ಹೌದು
ಅದರಿಂದ ಬುಡಕ್ಕೆ ಎಷ್ಟು ಬೇಕೋ ಅಗತ್ಯ ಇರೋಷ್ಟು ಹಾಕ್ತೀರಿ.
ಹೌದು ಸರ್. ನಮ್ಮ ತೋಟದಿಂದ ನೀರು ಹೊರಗಡೆ ಹೋಗಲ್ಲ ಸರ್.
ಹಾಂ, ಈಗ ಈ ಥರ ಈಗ ಹೆಚ್ಚು ಕಡಿಮೆ ನೀವು ಎಷ್ಟು ದಿವ್ಸಕ್ಕೆ ಒಂದು ಸತಿ ಹಿಂಗೆ ತುಂಬುತ್ತೆ ಈಗ ಅಲ್ಲಿ ಗಂಜಲ ಇದೆಲ್ಲ?
ಸರ್, ನಾವು ಏನಂದರೆ ವಾರಕ್ಕೊಂದು ಸತಿ 800 ಲೀಟ್ರ್ ನಾವು ಮಾಡ್ತೀವಿ ಇಲ್ಲಿ.
ಓಕೆ. ಹಾಂ
800ರಿಂದ 1000 ಮಾಡ್ತೀವಿ ಅಂತ ಇಟ್ಕೊಳ್ಳಿ ಸರ್.
ಹಾಂ ಹಾಂ,
ಆ 1000 ಲೀಟ್ರಿಗೆ ಇದೇ ತುಂಬ್ತೀವಿ,
ಓಕೆ ಓಕೆ. ಹಾಂ
ಬೇರೆ ಏನೂ ತುಂಬಲ್ಲ, ನ್ಯಾಚುರಲ್ ಆಗಿ.
ಹಾಂ, ಇಲ್ಲ ನ್ಯಾಚುರಲ್ ಆಗಿ. ಓಕೆ. ಹಾಂ ಹಾಂ,
ಇದು ಪ್ಲಸ್ ಅಲ್ಲಿಂದ ಸಗಣಿ ತಂದು ಹಾಕ್ತೀವಿ.
ಓಕೆ.
ಒಂದೊಂದು ಡ್ರಮ್ಗೆ 20 ಕಿಲೋ ಸಗಣಿ ಹಾಕಿ.
ಓ, ಈಗ ಗಂಜಲ ನೀರು ಬರೋದಲ್ಲ, ಒಂದ್ಸಲ ಒಂದೊಂದು ಬಾಂಡ್ಲಿಗಳು ಸಗಣಿ ತಂದು ಹಾಕ್ತೀರಿ.
ಹಾಂ, ಅಲ್ಲೇ ಡ್ರಮ್ಗೆ ಹಾಕ್ಬಿಡ್ತೀವಿ ಸರ್.
ಓ, ಅಲ್ಲಿ ಡ್ರಮ್ಮು, ಇಲ್ಲಿದೇನು ಇಲ್ಲ, ಕೆಲಸ ಇಲ್ಲ ಇಲ್ಲಿ.
ಹಾಂ, ಇಲ್ಲೇನಿಲ್ಲ
ಹ್ಞೂ, ಈಗ ಎಲ್ಲ ಕ್ಲಿಪ್ ಕಟ್ಕೊಳ್ಳೋದು ಆ ಥರ ಎಲ್ಲ ಇರುತ್ತೆ ಇಲ್ಲ, ನಿಮ್ಮಲ್ಲಿ ಹೆಂಗಾಗುತ್ತೆ ಇಲ್ಲಿ?
ಈ ಸರ್, ಡ್ರಿಪ್ ಕಟ್ಕೊಂತತೆ, ಕಟ್ಕೊಳಲ್ಲ ಅಂತ ಹೇಳಲ್ಲ.
ಹಾಂ, ಅಲ್ಲ, ಇಲ್ಲೂ ಈ ತೊಟ್ಟಿಲು ಕೊಳೆಯೋದು ಎಲ್ಲ ಇರಲ್ಲ.
ಇಲ್ಲ, ಇದು ಯಾವಾಗಲೂ 40 ದಿನ ಕೊಡದೇ ಇರ್ತದೆ ಸರ್.
ಹಾಂ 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 ಹಾಂ
ಈಗ ಒಂದು 5-6 ದಿನಕ್ಕೆ ಇಲ್ಲಿಗೆ ಬರ್ತದೆ ಸರ್.
ಓಕೆ.
ನಾವು ತೆಗಿತೀವಿ, ಮತ್ತೆ 5-6 ದಿನಕ್ಕೆ ತುಂಬ್ತಾ ಇರ್ತದೆ.
ಹಾಂ ಹಾಂ, ಕರೆಕ್ಟು.
ಯಾವಾಗಲೂ ಇದರಲ್ಲೇ ಇರ್ತದೆ. ಇದು ಮುಚ್ಚಿಬಿಟ್ರೆ ಇದು ಆಗಿಬಿಡ್ತದೆ.
ಓಕೆ.
ಆದರೆ ನಾವು ಮೊದಲ ಓಪನ್ ಆಗಿ ಇಟ್ಬಿಟ್ಟಿದ್ವಿ.
ಹಾಂ, ಗ್ಯಾಸ್ ಫಾರ್ಮೇಷನ್ ಇದು ಬೇಕಾದ್ರೆ ಮಾಡ್ಬೋದು ಅದು.
ಹಾಂ, ಮಾಡ್ಬೋದು.
ಮತ್ತು ಇಲ್ಲಿ ಫಿಲ್ಟ್ರ್ ಇಟ್ಕೊಂಡಿರಿ, ಇದ್ರದ್ದೇನಾ ಫಿಲ್ಟ್ರ್ ಆಗಿ ಹೋಗುತ್ತೆ ಡ್ರಿಪ್ಪಲ್ಲಿ?
ಹಾಂ, ಇದಕ್ಕೆ ಸರ್ ಇದರಲ್ಲಿ ಬಂದಿರೋ ವೇಸ್ಟ್ ಏನಾರು ಇದ್ದರೆ ಇಲ್ಲೇ ನಿಂತ್ಕೊಂಡ್ಬಿಡ್ಬೇಕು.
ಹಾಂ ಹಾಂ, ಅದಕ್ಕೆ ಫಿಲ್ಟ್ರ್ ಇಟ್ಕೊಂಡಿದ್ರಲ್ಲ ಇಲ್ಲಿ, ಸೇಮ್ ಹನಿ ನೀರಾವರಿ ಫಿಲ್ಟ್ರನ್ನೇ ಯೂಸ್ ಮಾಡ್ಕೊಂಡಿದ್ದೀರ.
ಹೌದು.
ಅದನ್ನೇ ನಾನು ಕೇಳಿದ್ದು, ಕಟ್ಕೊಳ್ಳೋಕ್ಕೆ ಅವಕಾಶ ಇಲ್ಲ, ಏನೇ ಬಂದರೂ.
ಇಲ್ಲ ಸರ್, ಇದರಿಂದ ಹೋಗಿದ್ಮೇಲೆ ಅಲ್ಲೇನಾರು ಮಧ್ಯದಲ್ಲಿ ಎಲ್ಲಾರು ಕಟ್ಕೊಂತ ಅಲ್ಲಿಗೂ ಹೋಗ್ತದೆ ಇಷ್ಟು ಅಷ್ಟು.
ಹಾಂ, ಅಲ್ಲ, ಈಗ ಇಲ್ಲಿ ಫುಟ್ಬಾಲಲ್ಲಿ ಕಟ್ಕೊಳ್ಳೋದು ಅವೆಲ್ಲ ಏನಿಲ್ಲ, ಫುಟ್ಬಾಲಲ್ಲೇ.
ಸರ್, ಫುಟ್ಬಾಲಲ್ಲಿನೂ ನಾನು ಮೆಸ್ ಹಾಕ್ಬಿಟ್ಟಿದ್ದೇನೆ, ಜಾಲರಿ ಹಾಕಿದ್ದೇನೆ.
ಹಾಂ, ಜಾಲರಿ ಹಾಕಿದ್ದೀರಿ. ಹಾಂ, ಇಷ್ಟೇ ಸಣ್ಣ ಟೆಕ್ನಿಕ್ ವೀಕ್ಷಕರೇ. ಅಲ್ಲಿ ಬಂದದ್ದೆಲ್ಲ, ಹಾಂ, ಬಂದದನ್ನ ಒಂದು ಲೆವೆಲ್ ಫಿಲ್ಟ್ರ್ ಆಗುತ್ತೆ, ಅಲ್ಲಿಂದ ಬಂದು ಇಲ್ಲಿ ಈ ಫಿಲ್ಟ್ರಿಂದ ಬಂದು ಡಸ್ಟ್ ಎಲ್ಲ ತೆಗಿತಾರೆ ಇದರಲ್ಲಿ, ಆಮೇಲೆ ನೇರವಾಗಿ ಡ್ರಿಪ್ಗೆ ಹೋಗುತ್ತೆ.
ಹಾಂ, ಏನು ಜಾಸ್ತಿ ಏನು ಮಾಡೋಕ್ಕೆ ಹೋಗಿಲ್ಲ ಸರ್. ಹೌದು ಹೌದು ಸರ್, ಡ್ರಿಪ್ ಹೋಗ್ತದೆ ಸರ್.
ಹಾಂ, ಭಾಳ ಒಳ್ಳೆಯದು. ಇದು ವಾಲ್ ನೋಡಿ ವೀಕ್ಷಕರು, ವಾಲ್ಗಳಿಗೆ ನಾವೆಲ್ಲ ಮೇಲ್ಗಡೆ ಬಿಟ್ಟಿರ್ತೀರಿ, ಇದು ನೆಲದಲ್ಲಿ ಉಣಿರೋದು ಈಸಿಯಾಗಿ ತಗೊಳಂಗೆ. ಏನು ಪ್ಲಾಸ್ಟಿಕ್ ಡ್ರಮ್ ಇಟ್ಟಿದ್ದೀರ ಇದು?
ಸರ್, ಇದು ಟಬ್, ಇದು ನಮ್ಮ ಈ ಪಾಟು, ಪ್ಲಾಸ್ಟಿಕ್ ಪಾಟು, ಅದನ್ನ ಹಾಕ್ಬಿಟ್ಟು ಸುತ್ತು ಮಣ್ಣು ಹಾಕೊಂಡಿದ್ದೀವಿ.
ಹಾಂ ಹಾಂ ಹಾಂ, ಓಕೆ, ಕರೆಕ್ಟ್ ಕರೆಕ್ಟು. ಒಂಥರ ಕಳೆ ಬೆಳೆ ಎಲ್ಲ ಏನಿಲ್ಲ, ಸಿಂಪಲಾಗಿ ಈಸಿಯಾಗಿ ಮೂವ್ ಮಾಡೋಕ್ಕಾಯ್ತು.
ನಮಗೆ ಏನಿದ್ರೇನು ಸರ್, ಹಗಲೊತ್ತಾಗಲಿ ರಾತ್ರಿ ಹೊತ್ತಾಗಲಿ ನಾವು ಒಳಗಡೆ ಅಡ್ಡಾಡಂಗಿಲ್ಲ.
ಹಾಂ, ಓಕೆ. ಹಾಂ ಹಾಂ,
ಹಿಂಗೆ ಬಂದು ಹಿಂಗೆ ತಿರುಗ್ಕೊಂತೀವಿ, ಲೈಟ್ ಇಲ್ಲಿಗೆ ಹಾಕೊಂಡ್ರೆ ಕಾಣ್ತದೆ.
ಅಂದರೆ ನೀವು ವಾಲು ಎಲ್ಲ ರೋಡ್ ಸೈಡೆಲ್ಲ ಮಡಿಕೊಬಿಟ್ಟಿದ್ದೀರ, ಏನಿಲ್ಲ.
ರೋಡ್ ಸೈಡೇ ಮಾಡಿದ್ದೀವಿ,
ಇಲ್ಲಿ ಬಂದು ಸುಮ್ಮನೆ ರೋಡ್ ಸೈಡಲ್ಲಿ ರಾತ್ರಿ 9 ಗಂಟೆ ಕರೆಂಟ್ ಬಂದಾಗ ಸುಮ್ಮನೆ ತಿರುಗಿಸ್ತಾ ಇರೋದು ಅಷ್ಟೇ.
ತಿರುಗಿಸ್ತಾ ಇರೋದಷ್ಟೇ.
ಹಾಂ, ಇದೊಂದು ಭಾಳ ಇದು, ನಾವು ಅದು ಮಾಡ್ಕೋಬೇಕು. ಮೊದಲನೇ ಸತಿ ಒಂದು ಸತಿ ಖರ್ಚು, ಒಂದು ಸತಿ ಮಾಡ್ಕೊಬಿಟ್ರೆ ಎಲ್ಲ ರೋಡ್ ಸೈಡಲ್ಲೇ ಇದೆ.
ಸಿಗ್ತಾ ಇರ್ತಾವೆ ಸರ್, ಏನು ತೊಂದರೆ ಇರಲ್ಲ.
ಹಾಂ, ಓಕೆ. ಒಂದು ನೋಡಿದ್ರೆ ಈ ಕೃಷಿ ಬಗ್ಗೆ ನೋಡಿದ್ರೆ ಅವ್ರು ಯಾವ ಥರ ಒಂದು ಜೀವಾಮೃತ ತೊಟ್ಟಿನೇ ಅಂತ ಅನ್ಕೋಬೋದು, ನ್ಯಾಚುರಲಾಗಿ ಮಾಡ್ಕೊಂಡಿದ್ರು, ಏನು ಹೆಚ್ಚಾಗಿ ಶ್ರಮ ಇಲ್ದಂಗೆ.
ಹಾಂ, ನ್ಯಾಚುರಲ್ ಆಗಿ ಮಾಡ್ಕೊಂಡಿದ್ದೀವಿ ಸರ್.
ಮತ್ತು ಈ ಥರ ಬೇರೆಯವ್ರಂಗೆ ಡ್ರಮ್ಗಳು ಇಟ್ಟು ಏನು ಮಾಡೋದಿಲ್ಲ.
ಇಲ್ಲ ಸರ್, ಡ್ರಮ್ ಹಾಂ, ಅಂದರೆ ಡ್ರಮ್ ಇಟ್ಕೊಂಡಿದ್ದೀವಿ.
ಹಾಂ ಹಾಂ,
ಜೀವಾಮೃತ ಮಾತ್ರ ಡ್ರಮ್ಮಲ್ಲಿ ಮಿಕ್ಸ್ ಮಾಡ್ತೀವಿ ಹಾಕಿ.
ಬೆಲ್ಲ ಈ ಥರ ಎಲ್ಲ ಹಾಕಿ. ಹಾಂ ಹಾಂ, ಗಂಜ ಕೊಡಕೆ ತೊಳೆದ ನೀರದು ಎಲ್ಲ ನ್ಯಾಚುರಲಾಗಿ ಬರುತ್ತೆ, ಯಾವುದೋ ಒಂದು ವೇಸ್ಟ್ ಆಗೋದಿಲ್ಲ, ಎಲ್ಲ ಒಂದು ಸದ್ದುಗಿನಾಗ ಆಯ್ತದ.
ಇದು ಮಾತ್ರ ಗಂಜಲ, ತೊಳೆದಿರೋ ನೀರು ನ್ಯಾಚುರಲ್ ಆಗಿ ಬರ್ತದೆ, ವೇಸ್ಟ್ ಆಗಲ್ಲ. ಹಾಂ, ಎಲ್ಲ ಈ ಜಮೀನಲ್ಲಿ ಏನು ಉತ್ಪಾದನೆ ಆಗ್ತದೋ ಎಲ್ಲ ಇಲ್ಲೇ ಇರ್ತದೆ.
ಹಾಂ, ಓಕೆ ಓಕೆ, ಭಾಳ ಒಳ್ಳೆಯದು.